ಆನೇಕಲ್ ತಾಲೂಕಿನ ಚಂದಾಪುರದ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಇಂದು ರಾಜಲಾಂಛನ ಚಂದಾಪುರ ಘಟಕದ ವತಿಯಿಂದ ಹತ್ತನೇ ತರಗತಿ ಪೂರಕ ಪರೀಕ್ಷೆ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಲೋಕಾಯುಕ್ತ ಡಿವೈಎಸ್ಪಿ ಎಲ್ ವೈ ರಾಜೇಶ್ ಅವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇತ್ತೀಚೆಗೆ ನಡೆದ SSLC ಪರೀಕ್ಷೆಯಲ್ಲಿ ಅನುತ್ತೀರ್ಣವಾದ ವಿದ್ಯಾರ್ಥಿಗಳಿಗೆ ಇಪ್ಪತ್ತೆಂಟು ದಿನಗಳ ಕಾಲ ನುರಿತ ಶಿಕ್ಷಕರಿಂದ ತರಬೇತಿಯನ್ನ ನೀಡಲಾಯಿತು. ಇನ್ನು ತರಬೇತಿ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದ ಲೋಕಾಯುಕ್ತ ಡಿವೈಎಸ್ಪಿ ಎಲ್ ವೈ ರಾಜೇಶ್, ಫೇಲಾದ ವಿದ್ಯಾರ್ಥಿಗಳು ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಬೇಡಿ, ಬಂದ ಕಷ್ಟವನ್ನ ಸಮಾನವಾಗಿ ಸ್ವೀಕಾರ ಮಾಡಿ, ಪ್ರತಿಯೊಂದು ವಿಷಯಗಳು ತಮ್ಮನ್ನ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಅಂತ ತಿಳಿಯಿರಿ. ಸಮಾಜದಲ್ಲಿ ಬದುಕುವುದಕ್ಕೆ ಶಿಕ್ಷಣ ಅತಿ ಮುಖ್ಯ. ಆತ್ಮಸ್ಥೈರ್ಯದಿಂದ ವೃತ್ತಿ ಬದುಕಲ್ಲಿ ಎಲ್ಲವನ್ನ ಸ್ವೀಕರಿಸಿ ಈ ತರಬೇತಿಯನ್ನ ಸದುಪಯೋಗ ಪಡಿಸಿಕೊಂಡು ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಅಂತ ಲೋಕಾಯುಕ್ತ ಡಿವೈಎಸ್ಪಿ ಎಲ್ ವೈ ರಾಜೇಶ್ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ಇನ್ನು ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ವಸಂತ್ ಕುಮಾರ್ ಮಾತನಾಡಿ, ದೇವಸ್ಥಾನಕ್ಕೆ ಕೊಡುವ ಪ್ರಾಮುಖ್ಯತೆ ಶಿಕ್ಷಣಕ್ಕೆ ಕೊಡಿ, ಅದರಿಂದ ಜೀವನ ಕಟ್ಕೊಳ್ಬಹುದು. ಜೀವನ ನಡೆಸಲು ಶಿಕ್ಷಣ ಅತ್ಯವಶ್ಯಕ. ಕನ್ನಡ ಸಾಹಿತ್ಯ ನಾಗಲಿಕ ಮಾತನಾಡಿ, ಈ ಜಗತ್ತು ಮರ್ಯಾದೆ ಕೊಡುವುದು ವಿದ್ಯೆಗೆ ಮಾತ್ರ. ನಿಮ್ಮ ತಂದೆ ತಾಯಿಗಳಿಗೆ ಮೊದಲು ಗೌರವ ಕೊಡಿ, ಅಕ್ಷರ ಕಲಿಸುವ ಗುರುಗಳಿಗೆ ಗೌರವ ನೀಡಿ, ಆಗ ಮಾತ್ರ ಶಿಕ್ಷಣ ಪಡೆದಿದ್ದಕ್ಕೂ ಸಾರ್ಥಕತೆ ಸಿಗುತ್ತೆ. ನಿವೃತ್ತಿ ಶಿಕ್ಷಣಾಧಿಕಾರಿ ಯಲ್ಲಮ್ಮ ಮಾತನಾಡಿ, ಆತ್ಮವಿಶ್ವಾಸವೇ ಗೆಲುವಿನ ಗುಟ್ಟು. ರಾಷ್ಟ್ರ ಕಟ್ಟುವ ಕೆಲಸ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇಂತಹ ಕೆಲಸ ಮಾಡ್ತಾ ಇರುವುದು ಪುಣ್ಯದ ಕೆಲಸ. ಅಧೈರ್ಯ ತೋರ್ಬೇಡಿ, ಪೋಷಕರು ಕೂಡ ಕಂಗಾಲಾಗಬೇಡಿ, ವಿದ್ಯಾರ್ಥಿಗಳು ತಂದೆ ತಾಯಿಗೆ ನೋಯಿಸಬೇಡಿ ಅಂತ ಯಲ್ಲಮ್ಮ ಕಿವಿಮಾತು ಹೇಳಿದರು. ರಾಜಲಾಂಛನ ಸಂಸ್ಥೆಯ ಉಪಾಧ್ಯಕ್ಷರಾದ ಶೇಖರ್ ಹೆಚ್ಚು ಮಾತನಾಡಿ, ಕಳೆದ ಇಪ್ಪತ್ತೆಂಟು ದಿನಗಳಿಂದ ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಟ್ಟಿದ್ದೇವೆ, ಅದರ ತೃಪ್ತಿ ಇದೆ. ಮಕ್ಕಳು ಇದರ ಸದುಪಯೋಗ ಪಡೆದುಕೊಂಡು ಪಾಸಾದ್ರೆ ತುಂಬಾ ಖುಷಿ ವಿಚಾರ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಎಲ್ ವೈ ರಾಜೇಶ್, ನಿವೃತ್ತ ಶಿಕ್ಷಣಾಧಿಕಾರಿ ಯಲ್ಲಮ್ಮ, ಸಾಹಿತಿಗಳಾದ ನಾಗ್ಲೇಖ, the best hospital ಮಾಲೀಕರಾದ ಹಾಗೂ ರಾಜಲಾಂಛನ ಸಂಸ್ಥೆಯ ಕೇಂದ್ರ ಘಟಕದ ಉಪಾಧ್ಯಕ್ಷರಾದ ವಿಜಯ್ ರಾಘವರೆಡ್ಡಿ, ಕೇಂದ್ರ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಖಾನ್, ಚಂದಾಪುರ ಘಟಕದ ಉಸ್ತುವಾರಿ ಲಿಂಗರಾಜು ಹಾಗೂ ಎಸ್ಜಿ ಫಿಲೋಮಿನಸ ಶಾಲೆಯ ಪ್ರಿನ್ಸಿಪಲ್ ರಾಜ್ಗೋಪಾಲ್, ಸ್ವಾಮಿ ವಿವೇಕಾನಂದ ಶಾಲೆಯ ಎಚ್ಎಂ ಪುರುಷೋತ್ತಮ್, ಛತ್ರಖಾನೆ ಶಾಲೆಯ ಎಚ್ಎಂ ರಾಜೇಶ್ವರಿ, ಕೇಂದ್ರದ ಸದಸ್ಯರಾದ ಮಹೇಶ್, ಶಿಕ್ಷಕರಾದ ರಾಣಿ, ಭಾನುಲೇಖ, ಚೈತ್ರ, ಅನಿತಾ, ಮಂಜುನಾಥ್, ಗೀತಾ ಹಾಗೂ ಅನುಪಮ, ಚಂದಾಪುರ ಘಟಕದ ಅಧ್ಯಕ್ಷರಾದ ವಸಂತ್ ಕುಮಾರ್, ಉಪಾಧ್ಯಕ್ಷರಾದ ಶೇಖರ್ ಹೆಚ್, ಸದಸ್ಯರುಗಳಾದ Basavaraj K G, Adaviyappa, Rani K, Vidya S, Santosh Patil, Girish T, Subhash Venkatapura, Rajaram, Raghavendra, Sheetal ಸೇರಿದಂತೆ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಿಮ್ಮಲ್ಲಿ ಆ ಶಕ್ತಿ ಇಲ್ವಾ? ಆ ಪವರ್ ಇಲ್ವಾ ನಿಮ್ಮಲ್ಲಿ? ಮತ್ತೆ ಯಾಕೆ ಇನ್ನೂ ಸಬ್ಜೆಕ್ಟ್ ಪಾಸ್?
ಮಾಡಕ್ ಪ್ರಯತ್ನ ಮಾಡಲ್ಲ ನೀವು? ಆಗುತ್ತೆ. ಹೆಂಗಾಗುತ್ತೆ ಹೇಳಿ? ಚೂರು ಇಂಟ್ರೆಸ್ಟ್ ಕೊಡಿ. ನಿಮ್ಮಲ್ಲಿ ಎಲ್ಲಾ ಟ್ಯಾಲೆಂಟ್ ಇದೆ. ಈ ಕಡೆ ಹೆಣ್ಮಕ್ಳಲ್ಲೂ ಅಷ್ಟೇ, ಆ ಕಡೆ ಗಂಡ್ ಮಕ್ಳಲ್ಲೂ ಅಷ್ಟೇ. ಎಷ್ಟು ಒಳ್ಳೆ ಟ್ಯಾಲೆಂಟ್ ಇದೆ ಗೊತ್ತಾ ನಿಮ್ಮಲ್ಲಿ? ನಿಮ್ ಒಂದೇ ಯಾಕೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಏನೋ ನೆಗ್ಲಿಜೆನ್ಸ್ ಮಾಡಿದೀರಾ, ಅದಕ್ಕೆ ಎಲ್ಲ ಫೇಲ್ ಆಗಿದ್ದೀರಾ ಅಲ್ವಾ? ಒಪ್ಕೊಳ್ತೀರಾ? ಅಯ್ಯೋ ಪಾಸ್ ಮಾಡಿದ್ರಾಯ್ತು ಬಿಡಿ ಅಲ್ವಾ? ಅಯ್ಯೋ ಓದಿದ್ರಾಯ್ತು ಬಿಡಿ. ಮಾಡಿಲ್ವಾ? ನೆಗ್ಲಿಜೆನ್ಸ್ ಮಾಡಿಲ್ವಾ? ಇಲ್ಲ ಓವರ್ ಕಾನ್ಫಿಡೆನ್ಸ್, ಏ ನಾನು ಪಾಸ್ ಮಾಡ್ತೀನಿ ಹೋಗೋ ಮಗ, ಏ ನಾನು ಪಾಸ್ ಮಾಡ್ತೀನಿ ಹೋಗಲೇ ಅಂದಿಲ್ವಾ? ಅಲ್ವಪ್ಪ? ಅಲ್ವಪ್ಪ?
ಪ್ರಕಟಿಸಬೇಕೆಂದು ಶೇಖರ್ ಸರ್ನಲ್ಲಿ ಕೇಳಿಕೊಳ್ಳುತ್ತೇನೆ. ಶೇಖರ್ ಸರ್.
ನಮ್ಮ ಈ ಶಾಲೆಯ ಕೊಠಡಿಯ ಕೊಟ್ಟಂತ ಆ, ಪುರುಷೋತ್ತಮ್ ಸರ್ ಬಂದಿಲ್ಲ, ಪ್ಲೀಸ್. ಪುರುಷೋತ್ತಮ್ ಸರ್ ಈ ಶಾಲೆಯ ಉಪಾಧ್ಯಾಯರು, ಚಂದಾಪುರ ಘಟಕದ ಇನ್ಚಾರ್ಜ್ ಆಗಿರ್ತಕ್ಕಂಥವ್ರು, ಪ್ಲೀಸ್ ಸರ್. ಸೊ ಇವತ್ತಿನ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಮತ್ತು ಹತ್ತನೇ ತರಗತಿಯಲ್ಲಿ ಫೇಲ್ ಆಗಿ ಇದ್ರು ಅಂಥವ್ರಿಗೆ ಒಂದು ಟ್ಯೂಷನ್ ಕೊಡಬೇಕು ಅಂತ ಹೇಳಿ ಇವತ್ತು ಪ್ರಾರಂಭ ಮಾಡಿ ಇವತ್ತು ಒಂದು ಕಾರ್ಯಕ್ರಮ ನಡೀಲಿಕ್ಕೆ ರೂವಾರಿಯಾಗಿ ನಿಂತಂಥವ್ರು, ಬೆನ್ ತಟ್ಟಂಥವ್ರು.
ಜೀವನ್ ಮಂಗಳೂರಿಂದ ಮಂಗಳೂರಲ್ಲಿ ತನ್ನ ಶಿಕ್ಷಣ ಮಾಡಿರೋದು. ಇಲ್ಲಿ ಕ್ಲಾಸಸ್ ನಡೀತಿದೆ ಅಂತ ಅವ್ರ ತಂದೆ ಬಂದು ಎಂಕ್ವೈರಿ ಮಾಡ್ಕೊಂಡು ಹೋಗಿ ಜಾಯಿನ್ ಮಾಡಿಸಿರೋದು. ಜೀವನ್, ನಿನ್ನೆ ಈ ಪ್ರೋಗ್ರಾಮ್ ಬಗ್ಗೆ ನಿನ್ನೆರಡು ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೆ ಮತ್ತು ಬಂದಿರುವ ಎಲ್ಲ ಪೋಷಕರಿಗೆ ಮತ್ತು ನನ್ನ ಗೆಳೆಯರಿಗೆ ನಮಸ್ಕಾರನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಹೇಳ್ತೀನಿ. ನಾನಿಲ್ಲಿ ಬಂದವಾಗ ಮೊದಲನೇ ದಿನ ನನ್ಗೇನು ಗೊತ್ತಿದ್ದಿಲ್ಲ. ಹಂಗಂದ್ರೆ ಹಂಗಂದ್ರೆ ನನಗೆ ಕರೆಕ್ಟಾಗಿ ಮ್ಯಾಥ್ಸ್ ಮಾಡಕ್ ಬರ್ತಾ ಇದ್ದಿಲ್ಲ, ಹಿಂದಿ ಓದಕ್ ಬರ್ತಾ ಇದ್ದಿಲ್ಲ, ಸೈನ್ಸು ಬರ್ತಾ ಇದ್ದಿಲ್ಲ. ಈ ಮೂರು ಸಬ್ಜೆಕ್ಟ್ ಟೀಚರ್ಸು ನನಗೆ ಕ್ಲೀನಾಗಿ ಹೇಳ್ಕೊಡ್ತಾರೆ. ನನಗೆ ಇದು ಅರ್ಥ ಆಗಿಲ್ಲ ಅಂದ್ರೆ ಒಬ್ಬೊಬ್ಬರ ಹತ್ರನೂ ಬಂದು ನೀಟಾಗಿ ಹೇಳ್ಕೊಡ್ತಾರೆ. ಇದೇ ತರ ಪ್ರತಿಯೊಂದೊಂದು ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರೆ ಇವತ್ತು ಯಾವುದೇ ಸ್ಟೂಡೆಂಟ್ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಅನ್ನೋದು ಆಗ್ತಾ ಇದ್ದಿಲ್ಲ. ಇವಾಗ ನಿಮ್ಗೆ ಅರ್ಥ ಇವಾಗ ಸಪೋಸ್ ನೀವು ಸ್ಕೂಲಲ್ಲೇ ಕೇಳಿ, ಮ್ಯಾಮ್ ಇದು ನನ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಅವರು ಎಲ್ಲರ ಮುಂದೆ ಹೇಳ್ಕೊಡಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ನಿಮ್ನೆ ಸಪ್ರೇಟ್ ಆಗಿ ಕರ್ದು ಹೇಳ್ಕೊಡ್ತಾರೆ. ಆದ್ರೆ ಇಲ್ಲ ಹಂಗಲ್ಲ, ನಿನ್ಗೆ ಅರ್ಥ ಆಗಿಲ್ಲ ಅಂದ್ರೆ ಎಲ್ಲರಿಗೂ ಅರ್ಥ ಆಗೋ ತರ ಇರುತ್ತೆ. ಯಾಕಂದ್ರೆ ನಿಂಗಿರೋ ಡೌಟೆ ಬೇರೆಯವ್ರಿಗೂ ಇರೋದು ಕ್ಲಿಯರ್ ಆಗುತ್ತೆ. ಆ ತರ ಟೀಚರ್ಸ್ ಇಲ್ಲಿ ಇದ್ದಾರೆ. ಈ ಟೀಚರ್ಸ್ ನಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಈ ಸರಿ ನನ್ನ ಮೂರು ಮೂರು ಸಬ್ಜೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಬಿಡ್ತೀನಿ. ಮತ್ತೆ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ವರದಿ Anand Kumar, K ninety nine Kannada news channel, Anekal.